ಬಿಜೆಪಿ-ಜೆಡಿಎಸ್ ಮೈತ್ರಿ ತುಂಬಾ ಒಳ್ಳೆ ರೀತಿಯಲ್ಲಿ ಸಾಗ್ತಾ ಇದೆ ಎಂದು ಬಿಜೆಪಿ ಅಭ್ಯರ್ಥಿ ರಾಘವೇಂದ್ರ ಹೇಳಿದರು. ಮಾಧ್ಯಮದ ಪ್ರಶ್ನೆಗೆ ಪ್ರತಿಕ್ರಿಯಿಸಿದ ಅವರು, ಒಂದು ಕಾಲದಲ್ಲಿ ಜನಸಂಘದ ನಂತರ ಜನತಾ ಪರಿವಾರದಲ್ಲಿ ನಾವೆಲ್ಲ ಇದ್ವಿ ಹಾಗೂ ಎಮರ್ಜೆನ್ಸಿಯ ಸಂದರ್ಭದಲ್ಲೂ ಒಟ್ಟಿಗೆ ಹೋರಾಡಿದ್ದೇವೆ. ಮಾಜಿ ಪ್ರಧಾನಿಗಳಾದ ದೇವೇಗೌಡರ ವಿಶ್ವಾಸ ಸಿಕ್ಕಿರುವುದು ಹೆಚ್ಚಿನ ಬಲ ಬಂದಿದೆ ಎಂದು ಜೆಡಿಎಸ್ ಬಿಜೆಪಿ ಮೈತ್ರಿ ಬಗ್ಗೆ ಬಿವೈಆರ್ ಹೇಳಿದರು.
ಛಲವಾದಿ ನಾರಾಯಣ ಸ್ವಾಮಿ ಚುನಾವಣಾ ಆಯೋಗಕ್ಕೆ ದೂರು ಕೊಟ್ಟಿದ್ದಾರೆ.
ಎಸ್ ಸರ್, ಅಲ್ಲ, ಇದು ಅವರು ಇವರು ಅಂತಲ್ಲ, ಇಡೀ ರಾಷ್ಟ್ರದಲ್ಲಿ ರಾಜ್ಯದಲ್ಲಿ ಈ ರೀತಿಯಂತ ಪ್ರತಿಕ್ರಿಯೆಗಳು ಪ್ರಕ್ರಿಯೆಗಳು ಏನು ಆಗ್ತಾ ಇದೆ, ಅದು ಒಂದು ನಮ್ಮ ಸಂವಿಧಾನಬದ್ಧವಂತ ನಮ್ಮ ಪಕ್ಷದ ಒಂದು ಚೌಕಟ್ಟಲ್ಲಿರುವಂಥ ಒಂದು ಅವಕಾಶ. ಅದನ್ನು ಅವರು ಕೇಳುವಂಥ ಪ್ರಯತ್ನವನ್ನು ಚುನಾವಣಾ ಆಯೋಗದ ಮುಂಭಾಗದಲ್ಲಿ ಅವರು ಮಾಡಿದ್ದಾರೆ. ನೋಡೋಣ ಏನಾಗುತ್ತೆ ಅಂತ ನೋಡೋಣ.
ಸರ್, ಜೆಡಿಎಸ್ ಮತ್ತು ಬಿಜೆಪಿ ಮೈತ್ರಿ ವರ್ಕೌಟ್ ಯಾವ ಥರ ಆಗ್ತಾ ಇದೆ ಜಿಲ್ಲೆಯಲ್ಲಿ?
ತುಂಬ ಒಳ್ಳೆ ರೀತಿ ಅಂತ, ಯಾಕಂದರೆ ಹಿಂದೆ ನಾವೆಲ್ಲರೂ ಕೂಡ ಒಂದು ಕಾಲದಲ್ಲಿ ಜನಸಂಘದ ನಂತರ ಜನತಾ ಪರಿವಾರದಲ್ಲಿ ನಾವೆಲ್ಲರೂ ಕೂಡ ಇದ್ದಂಥವ್ರು. ವಿಶೇಷವಾಗಿ ಎಮರ್ಜೆನ್ಸಿಯ ಸಂದರ್ಭದಲ್ಲಿ ಎಲ್ಲರನ್ನೂ ಕೂಡ ಜೈಲಿ ಹಾಕಿದಂಥ ಈ ಒಂದು ಕಾಂಗ್ರೆಸ್ ಪಕ್ಷ, ಹಾಗೆ ಇದೆಲ್ಲದೂ ಒಂದು ದೊಡ್ಡ ಇತಿಹಾಸನೇ ಇದೆ. ಹಾಗಾಗಿ ಇವತ್ತು ಗೌರವಂತ ದೇವೇಗೌಡರಂತ ಹಿರಿಯ ನಾಯಕರ ಒಂದು ಆಶೀರ್ವಾದ ಸಿಕ್ಕಿರೋದು ತುಂಬ ದೊಡ್ಡ ಒಂದು ನಮ್ಮ ಸಂಘಟನೆಗೂ ಕೂಡ ಶಕ್ತಿ ಬಂದಂಗೆ ಆಗಿದೆ. ಮತ್ತು ಅನೇಕ ಅವರ ಚಿಂತನೆಗಳು, ನಮ್ಮ ಪಕ್ಷ ಚಿಂತನೆಗಳು ಒಂದೇ ದಿಕ್ಕಲ್ಲಿ ಇರೋದ್ರಿಂದ 100ಕ್ಕೆ 100 ರೈತರ ಪರವಾದಂಥ ನಿಲುವುಗಳಿರ್ಬೋದು, ಎಲ್ಲ ವಿಚಾರಗಳು ಕೂಡ ಈ ಬಾರಿ ಒಳ್ಳೆ ಒಂದು ಆಶೀರ್ವಾದ ಆಗಿ ಈ ಚುನಾವಣೆಯಲ್ಲಿ ಬರ್ತಾರೆ.
ಪ್ರಚಾರ ಕಾರ್ಯಕ್ಕೆಲ್ಲ ಬರ್ತೀಯಾರ ಸರ್? ಪ್ರಚಾರ ಕಾರ್ಯ.
ಗೌರವಾನ್ವಿತ ಕುಮಾರಸ್ವಾಮಿಗಳು, ನಿಕಟಪೂರ್ವ ಮುಖ್ಯಮಂತ್ರಿ, ಸ್ವತಃ ನಾನೇ ಬರ್ತೀನಪ್ಪ ನಾಳೆ 18ನೇ ತಾರೀಕಿಗೆ ನಾಮಪತ್ರವನ್ನು ಸಲ್ಲಿಸಕ್ಕೋಸ್ಕರ. ಅದೇ ರೀತಿ ಕಾರಜೋಳ ಸಾಹೇಬರು ಫೋನ್ ಮಾಡಿದ್ರು. ಅದೇ ರೀತಿ ನಮ್ಮ ಬೇರೆ ಬೇರೆ OBC, ಹಿಂದುಳಿದ ವರ್ಗದವರು, ಪರಿಶುದ್ಧ ಪರಿಶ್ರಮ ಈ ಥರ ನಾಯಕರುಗಳು ಕೂಡ ಫೋನ್ ಮಾಡಿದ್ರು. ನಾಳೆ ನಾವು ಹೊಳೆಹೊನ್ನೂರಲ್ಲಿ ಪರಿಶುದ್ಧ ಒಂದು ದೊಡ್ಡ ಒಂದು ಬಡವರ ಒಂದು ಸಮಾವೇಶ ಎಲ್ಲ ಆಗ್ತಾ ಇದೆ. ಅಲ್ಲಿಗೂ ಕೂಡ ಬೇರೆ ಬೇರೆ ನಾಯಕರುಗಳು ಬರ್ತಾ ಇದ್ದಾರೆ. ಈ ರೀತಿ ಹಂತ ಹಂತವಾಗಿ ಮೇಲಿಂದ ಮೋದಿಜಿಯವರಿಂದ ಶುರುವಾದಂತಹ ಕಾರ್ಯಕ್ರಮಗಳು ನಮ್ದು ಬೂತಿಗೆ ಇಳಿಸೋವರೆಗೂ ಕೂಡ ಸ್ಟೆಪ್ ಬೈ ಸ್ಟೆಪ್ ಈ ರೀತಿ ನಾವು ಹೋಗುವಂಥ ಪ್ರಕ್ರಿಯೆ ಪ್ರಯತ್ನಗಳು ಆಗ್ತಾ ಇದೆ ಸರ್.